ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಹಿರಿಯ ನಾಗರಿಕರ ದಿನಾಚರಣೆಯಲ್ಲಿ ಸಿ ಎಸ್ ನಾಗರಾಜರಾವ್ ರವರ ಅರ್ಥಪೂರ್ಣ ಭಾಷಣ. ಚಿಂತಾಮಣಿ ನಗರದಲ್ಲಿ ಕರ್ನಾಟಕ ರಾಜ್ಯ ಹಿರಿಯ ನಾಗರಿಕರ ವೇದಿಕೆ ವತಿಯಿಂದ ಆಯೋಜಿಸಲಾಗಿದ್ದ ಹಿರಿಯ ನಾಗರಿಕರ ಐಕ್ಯತಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಕರ್ನಾಟಕ ರಾಜ್ಯ ಹಿರಿಯ ನಾಗರಿಕರ ಫೋರಂನ ಖಜಾಂಚಿಗಳಾದ ಶ್ರೀಯುತ ಸಿ ಎಸ್ ನಾಗರಾಜರಾವ್ ರವರು ಅರ್ಥಪೂರ್ಣ ಭಾಷಣ ಮಾಡಿ ಸಭಿಕರ ಮೆಚ್ಚುಗೆಗೆ ಪಾತ್ರರಾದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಹಿರಿಯ ನಾಗರಿಕರ ವೇದಿಕೆ ಒಕ್ಕೂಟದ ಅಧ್ಯಕ್ಷರಾದ ಶ್ರೀಯುತ ಜಿ ಎಸ್ ನಾಗಭೂಷಣ್, ವೇದಿಕೆಯ ತಾಲೂಕು ಘಟಕದ ಅಧ್ಯಕ್ಷರು ಹಾಗೂ ಹಿರಿಯ ಸಾಹಿತಿಗಳು ಆದ ಗೌರವಾನ್ವಿತ ಕಾಗತಿ ವಿ ವೆಂಕಟರತ್ನಂ, ಪ್ರಧಾನ ಕಾರ್ಯದರ್ಶಿ ವೆಂಕಟರಮಣ, ಖಜಾಂಚಿ ವಿ ಹನುಮಂತಪ್ಪ, ಇತರೆ ಪದಾಧಿಕಾರಿಗಳು ಹಾಗೂ ಗಣ್ಯರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಹಿರಿಯ ನಾಗರಿಕರಿಗೆ, ಸಾಧಕರಿಗೆ, ಕಲಾವಿದರಿಗೆ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ನೆನಪಿನ ಕಾಣಿಕೆ, ಗೌರವ ಸನ್ಮಾನ ಪತ್ರ ನೀಡಿ ಪುರಸ್ಕರಿಸಲಾಯಿತು.
ರನ್ನ ಷಡಕ್ಷರಿ ಪೊನ್ನ ಕಂಬಲ ಭೂಮಿಪತಿ ಜನ್ನ ಕುಮಾರ ವ್ಯಾಸರ ಮಂಗಳ ರಾಮ ಕವಿ.
Where elders live, God lives there. Where elders live, God lives there. ಎಲ್ಲಿ ಹಿರಿಯರು ವಾಸ ಮಾಡ್ತಾರೆ ಅದು ಭಗವಂತನ ನೆಲೆಯಾಗಿರುತ್ತೆ, ಭಗವಂತ ಅಲ್ಲಿ ವಾಸ ಮಾಡ್ತಿರ್ತಾನೆ. ಇವತ್ತು ನನಗೆ ಎಷ್ಟು ಸಂತೋಷ ಆಗಿದೆ ಅಂದ್ರೆ, ಎಲ್ಲ ನೋಡ್ತಾ ಇದ್ದೀನಿ, ಹಿರಿಯರು ಎಂಬತ್ತಾರು ವರ್ಷದವರು, ಎಪ್ಪತ್ತಾರು ವರ್ಷದವರು, ಯಜಮಾನರು. ನಿಮ್ಮ ಉಪನ್ಯಾಸ ಬಹಳ ಚೆನ್ನಾಗಿ ದೈವಲೋಕಕ್ಕೆ ಕರ್ಕೊಂಡು ಹೋಗ್ತಾರೆ. ನೀವೆಲ್ಲ ಇದ್ದೀರ, ನಿಮ್ಮ ಸಮ್ಮುಖದಲ್ಲಿ ನಾನಿಲ್ಲಿ ನಿಂತಿರೋದು ನನ್ನ ಪೂರ್ವಜನ್ಮ ಸೌಭಾಗ್ಯ ಅಂತ ನಾನು ತಿಳ್ಕೊಳ್ತೀನಿ ಅಂತ ಹೇಳಿದ್ರು ನಮ್ಮ ಅಧ್ಯಕ್ಷರು. ಇದೇನಂದ್ರೆ ಸತ್ಸಂಗ ಅಂತ ಹೇಳಿದ್ರು. ನಿಜವಾಗ್ಲೂ ಇದು ಸತ್ಸಂಗನೇ. ಏಕೆಂದ್ರೆ ನಾ ಹೇಳಿದ್ನಲ್ಲ, ಹಿರಿಯರು ಎಲ್ಲಿರ್ತಾರೆ ಅದು ಭಗವಂತನ ಸನ್ನಿಧಿ ಅಂತ. ನಿಮ್ಮಂಥವ್ರ ಸತ್ಸಂಗಿಗಳ ಜೊತೆ ಅವ್ರು ಹೇಳಿದ್ರು, ಒಬ್ಬ ಸಂತನ ದರ್ಶನ ಮಾಡಿದ್ರೆ ನೂರು ಕೋಟಿ ದೇವಾಲಯಗಳ ದರ್ಶನ ಮಾಡಿ ತೀರ್ಥ ಪ್ರಸಾದ ತಗೊಂಡು ಹೆಚ್ಚು ಪುಣ್ಯ ಬರುತ್ತೆ. ಹಂಗೆ ಅಂತ ಭಗವಂತ ಸ್ವರೂಪಿಗಳ ನಿಮ್ಮೊಂದಿಗೆ ನಾನು ಹತ್ತು ಗಂಟೆನೂ ನಿಮ್ ಜೊತೆ ಇದ್ದೀನಿ. ನನಗೆಷ್ಟು ಪುಣ್ಯ ಬಂದಿರ್ಬೋದು, ಎಷ್ಟು ಕೋಟಿ ದೇವಸ್ಥಾನಗಳ ಫಲ ನಮ್ಗೆ ಸಿಕ್ಕಿರ್ಬೋದು ಅಂತ ಬಹಳ ಸಂತೋಷ ಆಗತ್ತೆ. ಇದಕ್ಕೊಂದು ಪುರಾಣದಲ್ಲಿ ಒಂದು ನಿದರ್ಶನ ಇದೆ, ಸತ್ಸಂಗದ ಫಲ ಅಂತ. ನಿಮ್ಮ ಎದುರಿಗೆ ನಾನು ಮಾತಾಡೋ ಶಕ್ತಿ ಇಲ್ಲ ಸರ್, ನಾನು ಸ್ವಲ್ಪ ನೋಡಿ ಹೇಳ್ತೀನಿ, ನೀವೆಲ್ಲ ನನಗಿಂತ ತಿಳಿದವರು. ನಾರದ ಮಹರ್ಷಿ ಗೊತ್ತಲ್ಲ, ಯಾವಾಗಲೂ ಕಿತಾಪತಿ ಮಾಡೋದು, ಜಗಳಾಡೋದು.
ಅವನೇ ಮಾಡ್ತೇವೆ, ಮೂರು ಲೋಕದಲ್ಲೂ ಸುತ್ತಾಡ್ತಾ ಇರ್ತಾನೆ. ಅವನು ಆಮೇಲೆ ಹೇಳ್ತಾನೆ, ನನ್ನ ಲೋಕದ ಉದ್ಧಾರಕ್ಕೋಸ್ಕರ ಚಾಡಿ ಹಾಕಿದೆ, ಹಿಂಗೆಲ್ಲ ಮಾಡಿದೆ ಅಂತ ಹೇಳ್ತಾನೆ. ಅವನು ಏನಾಗುತ್ತೆ ಅಂದ್ರೆ, ಎಲ್ಲ ಕಡೆ ಹೋಗಿ ಬರ್ತಾ ಬರ್ತಾ ಅವನಿಗೆ ಮದುವೆ ಆಗಿರಲ್ಲ, ಸೇವೆಗೋಸ್ಕರ ವಯಸ್ಸು ಆಗ್ತಾ ಬಂತು. ನಾ ಯಾವಾಗಲೂ ಭಗವಂತನ ಜೊತೆ ಇರ್ತೀನಿ, ದೇವ್ರ ಜೊತೆ ಇರ್ತೀನಿ, ದೇವತೆಗಳ ಜೊತೆ ಇರ್ತೀನಿ. ಭೂಲೋಕಕ್ಕೆ ಬಂದ್ರೆ ನಳಮಹಾರಾಜನ ನಂತರ ಜೊತೆ ನಾನು ಇರ್ತೀನಿ, ಭಗವಾನ್ ಶ್ರೀರಾಮನ ಜೊತೆ, ಕೃಷ್ಣನ ಜೊತೆ ಇರ್ತೀನಿ. ಇಷ್ಟು ಜನ ಸತ್ಸಂಗಿಗಳಿಂದ ನನಗೆ ಏನ್ ಫಲ ಸಿಕ್ಕಿದೆ? ನಂಗೆ ಏನು ಸಿಕ್ಕಿಲ್ಲ. ನನಗೆ ಸುಮ್ಮನೆ ತಂಬೂರು ಹಿಡ್ಕೊಂಡು ರಾಮ ರಾಮ ಅಂತ ಹಾಡ್ಕೊಂಡು ಹೋಗ್ತಾ ಇರ್ತೀನಿ. ಮೂರು ಲೋಕದಲ್ಲಿ ಸುತ್ತಾಡ್ಬೇಕು, ಬಿಡುವಿಲ್ದಲ್ಲೇ ಓಡಾಡಬೇಕು, ನನಗೇನ್ ಫಲ ಸಿಕ್ಕಿದೆ ಅಂತ ನನಗೆ ಡೌಟ್ ಬರುತ್ತೆ. ಕೊನೆ ಮಾಡ್ತಾನೆ, ಇಲ್ಲ ಈ ಸರಿ ನಾನು ಕೇಳಲೇಬೇಕು, ನಾನು ಇದು ಮುಗಿದ ಬಂತು ಅಂತ ನಾರಾಯಣ ಅಂತ ಹೋಗ್ತಾನೆ. ನಾರಾಯಣ ನಾರಾಯಣ ನೀರು ದಾಪುಗಾಲ ಹಾಕೊಂಡು ಅವ್ನ ಹೆಂಡತಿ ಕಾಲು ಒತ್ತುತ್ತಾ ಇರ್ತಾಳೆ. ಆದ್ರೂ ಇವನು ತಡೀಲಿಲ್ಲ, ಅವನು ಏಕಾಂತಲ್ಲಿ ಹೋಗ್ಬಾರ್ದು ಅಂತಿಲ್ಲ, ಸಿಟ್ಟು ಜಾಸ್ತಿ ಬರುತ್ತೆ ಇವನಿಗೆ. ಹೋಗ್ಬಿಟ್ಟು ನಾರಾಯಣ ನಾರಾಯಣ ಅಂತ. ಏನಪ್ಪ ಸರಿ ಇಲ್ಲ, ಯಾಕೆ ಹಿಂಗೆ ಸಿಟ್ಟು ಮಾಡ್ಕೊಂಡಿಯಾನೆ, ಏನ್ ನಾರಾಯಣ ಅಂತ ಕೇಳಿ. ಏನಿಲ್ಲ, ಒಂದು ಪ್ರಶ್ನೆಗೆ ಉತ್ತರ ಸಿಗ್ಬೇಕು ನನಗೆ ಇವತ್ತು. ಏನಪ್ಪ ಪ್ರಶ್ನೆ? ನಿನಗೆ ಉತ್ತರ ಸಿಗದೆ ಇರುವಂತ ಪ್ರಶ್ನೆ ಏನಿದೆ? ತ್ರಿಲೋಕ ಸಂಚಾರಿ ನೀವು, ಏನ್ ನಿಮ್ಗೆ ಅಂತ. ಏನಿಲ್ಲ, ಹಗಲು ಮೂರೊತ್ತು ನಾನು ನಿನ್ ಜಪ ಮಾಡ್ತೀನಿ, ಯಾವಾಗಲೂ ಕೈಲಾಸಕ್ಕೆ ಹೋಗ್ತೀನಿ, ಇದಕ್ಕೆ ಹೋಗ್ತೀನಿ, ಎಲ್ಲ ಈಶ್ವರನ ದರ್ಶನ, ನಿನ್ ದರ್ಶನ, ನಿಂದೇ ಇದೆ, ದೇವತೆಗಳ ದೇವಾನ್ ದೇವತೆಗಳ ಮಧ್ಯೆನೇ ಇರ್ತೀನಿ, ಈ ಸತ್ಸಂಗಿಗಳ ಜೊತೆ ಇರ್ತೀನಿ. ಇಷ್ಟು ದಿವಸ ನಾನು ಕಳೆದೆ ನಿಮ್ಮಂಥವ್ರ ಜೊತೆ, ನನಗೇನು ಫಲ ಸಿಕ್ತು, ನನಗೆ ಸತ್ಸಂಗದ ಫಲ ಏನು ಅಂತ ಕೇಳಿ. ಅವ ನಾರಾಯಣ ಮುಗುಳ್ ನಗ್ತಾ ಇರ್ತಾನೆ. ಹೌದಾ, ನಿಂಗೆ ಇನ್ನೂ ಗೊತ್ತಾಗಿಲ್ಲ ಸತ್ಸಂಗದ ಫಲ ಏನು ಅಂತ ಗೊತ್ತಾಗಿಲ್ವಾ? ಇಲ್ಲ. ಏನು ಅಂತ ಹೇಳಿದ್ರೆ, ನೋಡು, ಭೂಲೋಕಕ್ಕೆ ಹೋಗು, ಅಲ್ಲೊಂದು ಬೇಲಿ ಮೇಲೆ ಓತಿ ಕೆತ್ತ ಇರುತ್ತೆ, ಓತಿ ಕೆತ್ತ, ಓತಿ ಕೆತ್ತರ ಹತ್ರ ಹೋಗಿ ಕೇಳು ನೀನು, ಓತಿ ಕೆತ್ತ ಸತ್ಸಂಗದ ಫಲ ಏನು ಅಂತ ಕೇಳು, ಅದು ಹೇಳುತ್ತೆ. ದಡ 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 ತ್ರಿಲೋಕ ಸಂಚಾರ ಐದು ನಿಮಿಷ ಟಣ್ ಅಂತ ಸಿನಿಮಾಗಳಲ್ಲಿ ಬರ್ತಾರಲ್ಲ ದೇವರು, ಅಲ್ಲಿಂದ ಇದಕ್ಕೆ ಬಂದ್ಬಿಡ್ತಾನೆ. ಬೇಲಿ ಹತ್ರ ನೋಡ್ತಾನೆ, ಓತಿ ಕೆತ್ತ ನಿಂತಿರುತ್ತೆ. ಓತಿ ಕೆತ್ತ ಹತ್ರ ಬಂದು ಇವನು ಓತಿ ಕೆತ್ತ ಅಂತಿದ್ದಂಗೆ ಅದು ಸತ್ತೋಗ್ಬಿಡುತ್ತೆ. ಬಹಳ ಬೇಜಾರಾಗ್ಬಿಡುತ್ತೆ ಅವನಿಗೆ, ಏನ್ ನಾರಾಯಣ ನಂಗೆ ಫೂಲ್ ಮಾಡ್ಬಿಟ್ಟ ನನಗೆ ಅಂತ ಹೇಳ್ಬಿಟ್ಟು ಸೀರೆ ಷಣ್ ಅಂತ ಮತ್ತೆ ನಾರಾಯಣ ಹತ್ರ ಹೋಗ್ತಾನೆ. ನಾರಾಯಣ ನಾರಾಯಣ, ಏನಪ್ಪ ಏಕ್ ಏನಾಯ್ತು, ನಾನು ನೋಡ್ತಿದಂಗೆ ಸತ್ತೋಗ್ಬಿಡ್ತು ಕಣಪ್ಪ ಅಂತ. ಹೌದಾ, ಒಂದು ಕೆಲಸ ಮಾಡು, ಈ ಸರಿ ಭೂಲೋಕಕ್ಕೆ ಹೋಗಲ್ಲ, ಅವನೊಂದು ಗಿಣಿ ಇದೆ, ಆ ಗಿಣಿ ಕೇಳು, ಗಿಣಿ ನಿನಗೆ ಸತ್ಸಂಗದ ಫಲ ಏನು ಅಂತ ಹೇಳುತ್ತೆ. ಮತ್ತೆ ದಡರ ಡಣ್ ಅಂತ ಬಂದ್ಬಿಡ್ತಾನೆ. ಮರದ ಮೇಲೆ ಒಂದು ಗಿಣಿ ಕೂತಿರುತ್ತೆ, ಆ ಗಿಣಿ ಗಿಣಿ ಅಂತ ಕೇಳ್ತಾನೆ, ಗಿಣಿ ಸತ್ತೋಗ್ಬಿಡುತ್ತೆ. ಇವನಿಗೆ ಎಷ್ಟು ಸಿಟ್ಟು ಬಂದಿರ್ಬೇಕು ಇವನಿಗೆ ನಾರಾಯಣನ ಮೇಲೆ. ಮತ್ತೆ ಹಂಡ್ರೆಡ್ ಕಿಲೋಮೀಟರ್ ಸ್ಪೀಡಲ್ಲಿ ಮತ್ತೆ ಹೋಗ್ತಾನೆ. ನಾರಾಯಣ ನಗ್ತಾ ಕೂತಿರ್ತಾನೆ. ಏನಪ್ಪ ಏನಾಯ್ತು? ಇಲ್ಲ, ನಾನು ನೋಡಿ ಏನಪ್ಪ ಗಿಣಿ ಅಂತಿದಂಗೆ ಸತ್ತೋಗ್ಬಿಡ್ತು.
ಅವಾಗ ಸತ್ಸಂಗದ ಫಲ ನಿಂಗೆ ಸಿಗ್ಲಿಲ್ಲ ಅಲ್ವಾ, ಏನು ಅಂತ ಗೊತ್ತಾಗಲ್ಲ. ಒಂದು ಕೆಲಸ ಮಾಡು, ಭೂಲೋಕಕ್ಕೆ ಹೋಗಲು ಆನೆ ಮರಿ ಇದೆ, ಆನೆ ಮರಿ ಕೇಳಿ ಹೇಳುತ್ತೆ. ಇಲ್ಲಪ್ಪ ನಾನು ಹೋಗಲ್ಲ, ನಾನು ಮತ್ತೆ ಇಲ್ಲ ನೀವು ಹೋಗು ಅಂತ. ಕಡೆಗೆ ಆನೆ ಮರಿ ಹತ್ರ ಹೋಗ್ತಾನೆ ಟಣ್ಣಂತ. ಮುದ್ದಾದ ಆನೆ ಮರಿ ಆಗ್ತಾನೆ ಮರಿ ಹಾಕಿರುತ್ತೆ ತಾಯಿ ಪಕ್ಕದಲ್ಲಿರುತ್ತೆ. ಅದು ಹಿಂಗೆ ಸವರ್ತಾನೆ, ಏನಪ್ಪ ಆನೆ ಮರಿ ಅಂತ. ಆನೆ ಮರಿ ಸತ್ತೋಗುತ್ತೆ. ಇವನಿಗೆ ಹೆಂಗೆ ಆಗಿರ್ಬಾರ್ದು ಇವನಿಗೆ. ನಾರಾಯಣ ಮೇಲೆ ಭಯಂಕರ ಸಿಟ್ಟು ಬರುತ್ತೆ. ಸೀದಾ ಹೋಗ್ತಾನೆ, ಏನಪ್ಪ ನಾರಾಯಣ ನನಗೆ ಮೂರ್ನಾಲ್ಕು ಸರಿ ಅಲಸ್ತಿಯಲ್ಲ, ನನಗೆ ಇಷ್ಟು ವಯಸ್ಸಾಗಿದೆ, ನನಗೆ ಸೀನಿಯರ್ ಸಿಟಿಸನ್ ನಾನು, ನನಗೂ ನೀ ಅಲಸ್ತಿಯಲ್ಲ ನೀನು ಇದು ಅಂತ ಕೇಳಿದಾಗ, ಇಲ್ಲಪ್ಪ ಈ ಸರಿ ಖಂಡಿತ ಉತ್ತರ ಸಿಗುತ್ತೆ. ಭೂಲೋಕದಲ್ಲಿ ಚಕ್ರವರ್ತಿ ಮಗನಿಗೆ, ಚಕ್ರವರ್ತಿಗೆ ಒಂದು ಮಗ ಹುಟ್ಟಿದೆ, ಶಿಶು ಜನ್ಮವಾಗಿದೆ, ಅದನ್ನು ಕೇಳು, ಸತ್ಸಂಗದ ಫಲ ಸಿಗುತ್ತೆ, ಏನು ಅಂತ ಗೊತ್ತಾಗುತ್ತೆ. ಬೇಡಪ್ಪ, ಮತ್ತೋಗ ಆ ಮಗು ಸತ್ತೋಗೋದು, ಶಿಶು ಹತ್ಯಾ ದೋಷ ನನ್ನ ಮೇಲೆ ಬರುತ್ತೆ, ಅದು ನನಗೆ ಬೇಡ ನನಗೆ ಅಂತ ಹೇಳ್ತಾನೆ. ಇಲ್ಲ ಇಲ್ಲ ಈ ಸರಿ ಹೋಗು ನೀನು ಅಂತ ಹೇಳ್ತಾನೆ. ಕಡೆ ಬರ್ತಾನೆ. ಚಕ್ರವರ್ತಿಯಲ್ಲಿ ಆಸ್ಥಾನದಲ್ಲಿ ಏನು ಅಂತಃಪುರದಲ್ಲಿ ಚಿನ್ನದ ತೊಟ್ಲಲ್ಲಿ ಆ ಮಗುನ ತೂಗ್ತಾ ಇರ್ತಾರೆ, ನಾಮಕರಣಕ್ಕೆಲ್ಲ ರೆಡಿ ಮಾಡ್ತಿರ್ತಾರೆ. ಇವನು ಹೆದರ್ಕೊಂಡು ಹೆದರ್ಕೊಂಡು ಎಲ್ಲಿ ಮಗು ಸತ್ತೋಗ್ಬಿಡುತ್ತೋ, ಎಲ್ಲಿ ನಂಗೆ ಇದಾಗುತ್ತೋ ಅಂತ ಹೆದರ್ಕೊಂಡು ಹೆದರ್ಕೊಂಡು ಆ ತೊಟ್ಲ ಹತ್ರ ಹೋಗಿ, ಮಗು ಸತ್ಸಂಗದ ಫಲ ಏನಪ್ಪಾ ಅಂತ ಕೇಳ್ತಾರೆ. ಅವಾಗ ಮಗು ಏನಾಗುತ್ತೆ ಅಂದ್ರೆ ಕಿಲೆ ಕಿಲೆ ನಗಕ್ಕೆ ಶುರು ಆಗ್ಬಿಡುತ್ತೆ. ಅಯ್ಯೋ ನಾರದ ಮಹರ್ಷಿಗಳೇ, ಸದಾ ಭಗವಂತ ಚಿಂತೆ ಇರ್ತಿರ್ದ, ನಿಮಗೆ ಸತ್ಸಂಗದ ಫಲ ಏನು ಅಂತ ಗೊತ್ತಿಲ್ವಾ? ಇಲ್ಲಪ್ಪ ಗೊತ್ತಿಲ್ಲ, ಹೇಳು. ಏನಿಲ್ಲ ಮಹರ್ಷಿಗಳೇ, ನಾನು ಮೂರನೇ ಜನ್ಮದ ಕೆಳಗಡೆ ಮೂರು ಜನ್ಮಗಳ ಕೆಳಗಡೆ ಓತಿಕೆತ ಆಗಿದ್ದೆ. ನಿಮ್ಮಂತ ಮಹಾತ್ಮರು ದರ್ಶನ ಆಗ್ತಿದ್ದಂಗೆ ಆ ಜನ್ಮ ಕಳೆದು ನನಗೆ ಯಾವ ಜನ್ಮ ಬಂತು? ಗಿಳಿ ಜನ್ಮ ಬಂತು. ಪುನಃ ನಿಮ್ಮ ದರ್ಶನ, ನಿಮ್ಮ ಧ್ವನಿ ಕೇಳಿದೆ. ಏನಪ್ಪ ಗಿಳಿ ಅಂದ್ರೆ, ನಿಮ್ಮ ದರ್ಶನ ಧ್ವನಿ ಕೇಳಿದ ತಕ್ಷಣ ನನಗೇನಾಯ್ತು? ಅದಕ್ಕಿಂತ ಉತ್ತಮ ಜನ್ಮ ಯಾವುದು? ಆನೆ. ಆನೆ ಮರಿ ಜನ್ಮ ಬಂತು. ಆನೆ ಜನ್ಮದಲ್ಲಿದ್ದಾಗ ನೀವು ಬಂದು ನಿಮ್ ದರ್ಶನ ಆಯ್ತು, ನೀವು ನನ್ನ ಸ್ಪರ್ಶ ಮಾಡಿದ್ರೆ, ಮಾತಾಡಿದ್ರೆ, ನಿಮ್ ಧ್ವನಿ ಕೇಳಿದೆ, ಏನಪ್ಪ ಆನೆ ಮರಿ ಅಂದೆ. ತಕ್ಷಣ ನನಗೆ ಅಲ್ಲಿಂದ ಅದಕ್ಕಿಂತ ಉತ್ತಮವಾದ ಚಕ್ರವರ್ತಿಯ ಮಗ ಆಗೋ ಜನ್ಮ ಬಂತು. ಸತ್ಸಂಗದ ಫಲ ಇದಕ್ಕೆ ನಿಮ್ಮ ಸಂಘದಿಂದ, ನಿಮ್ಮ ದರ್ಶನದಿಂದ ಎಷ್ಟು ಫಲ ನಮ್ಗಾಗಿದೆ ಗೊತ್ತಿಲ್ಲ ನಿಮ್ಗೆ, ಇಷ್ಟು ಗೊತ್ತಾಗಿಲ್ಲ ನಿಮ್ಗೆ. ಏನ್ ನಾರಾಯಣ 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 ಅಂತ ಅವಾಗ ಗೊತ್ತಾಯ್ತು ಅಂತ ಹೋಗ್ತಾನೆ. ಸೊ ನಿಮ್ಮಂಥವ್ರ ಮಧ್ಯೆ ಇರೋ ನನ್ನ ಪುಣ್ಯ ಎಷ್ಟಿದೆ ಅಂತ ನೀವೇ ನಿರ್ಧರಿಸಿ. ಇನ್ನೊಂದು ಬಂಧುಗಳೇ, ಇಲ್ಲಿ ಸಾಹಿತಿಗಳು, ದಾರ್ಶನಿಕರು, ವಿದ್ವಾಂಸರು ಎಲ್ಲ ಇದ್ದೀರಾ. ನಾನೊಬ್ಬ ಅರವತ್ತೈದು ವರ್ಷದ ಕನ್ನಡ ಪರಿಚಾರಕ. ಅದಕ್ಕೆ ಮುಂಚೆ ಇವತ್ತಿನ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ ನಮ್ಮ ಒಕ್ಕೂಟದ ಕ್ರಿಯಾಶೀಲ ಅಧ್ಯಕ್ಷರಾದ ಶ್ರೀ ನಾಗಭೂಷಣ್ ಅವರೇ, ನನ್ನ ಜೊತೆ ಬಂದಿರೋ ಶ್ರೀ ನಾಗರಾಜ ರಾಯರೇ, ರೆಡ್ಡಪ್ಪಾಚಾರ್ಯ ಅವರೇ, ವೇದಿಕೆ ಮೇಲೆ ಆಸೀನರು ಎಲ್ಲರೂ, ವೇದಿಕೆ ಮೇಲೆ ಇಲ್ದಿರೋ ಎಲ್ಲ ಗಣ್ಯ.
ಬ್ರಹ್ಮ ಮುನಿ ದೇವ ದೇವ ಬ್ರಹ್ಮ ಮುನಿ ದೇವ.
బ్రహ్మము నీవేరా, దేవా బ్రహ్మము నీవేరా.